28 ಜನ ಹಿಂದೂಗಳನ್ನ ಕೊಂದ ನಂತರದಲ್ಲಿ ದೇಶಾದ್ಯಂತ ಇದೇ ಚರ್ಚೆ ಆಗ್ತಾ ಇದೆ. ತೇಲಿಸಿ ಹೇಳುವಂತಹ ಪ್ರಯತ್ನವನ್ನ ಈ ಮಾಧ್ಯಮ ಸಂಸ್ಥೆ ಮಾಡುತ್ತೆ, ನ್ಯೂಯಾರ್ಕ್ ಟೈಮ್ಸ್. ಅಲ್ ಜಜೀರಾದ ಹೆಡ್ಲೈನ್ ಏನು ಹೇಳುತ್ತೆ ಗೊತ್ತಾ? Militants gun down tourist in Indian occupied Kashmir. Islamic ಜಿಹಾದಿಗಳು ಅನ್ನುವಂತಹ ಪದವನ್ನು ಬಳಸೋದೇ ಇಲ್ಲ ಅಲ್ ಜಜೀರಾ. ಕಾಶ್ಮೀರ ಯಾವತ್ತಿದ್ರೂ ಭಾರತದ ಅಂಗವೇ. ಆದರೆ ಈ ವಿಚಾರವನ್ನ BBC ಇಲ್ಲಿಯವರೆಗೆ ಒಪ್ಕೊಂಡಿಲ್ಲ ಸ್ನೇಹಿತರೆ. ಇದು ಇವರು ಭಾರತದ ಮೇಲೆ ಆದಂತಹ ದಾಳಿಯನ್ನ ಜನರಿಗೆ ತಲುಪಿಸುವ ರೀತಿ. ಉಗ್ರಗಾಮಿಗಳು ನಡೆಸುವಂತಹ ಹೀನ ಕೃತ್ಯಗಳಿಗೆ ಸ್ವಾತಂತ್ರ್ಯ ಹೋರಾಟದ ಒಂದು ರೂಪವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಜಾಗತಿಕ ಮಾಧ್ಯಮಗಳ ಗೋಸುಂಬೆತನ ಅನ್ನೋದೇ ಇನ್ನೇನನ್ನಬೇಕು ಸ್ನೇಹಿತರೆ. ಶಾಕ್ ಅಂಡ್ ಆಂಗರ್ ಅಂತೆ. ಯಾರಿಗೆ ಶಾಕ್ ಆಯ್ತು, ಯಾರು ಕೋಪಗೊಂಡ್ರು, ಯಾವುದೇ ವಿವರಣೆ ಇಲ್ಲ ಹೆಡ್ಲೈನಲ್ಲಿ. 2 dozen people killed, people killed ಅಂತೆ. ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಲೋಕಕ್ಕೆ ಗೊತ್ತಾಗಲ್ಲ ಅಂದ್ಕೊಂಡ್ಬಿಟ್ಟಿವೆ ಈ ಮಾಧ್ಯಮಗಳು. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು 28 ಜನ ಹಿಂದೂಗಳನ್ನು ಕೊಂದ ನಂತರದಲ್ಲಿ ದೇಶಾದ್ಯಂತ ಇದೇ ಚರ್ಚೆ ಆಗ್ತಾ ಇದೆ. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಈ ಬಗ್ಗೆಯೇ ವಿಶೇಷ ಸರಣಿ ಸುದ್ದಿಗಳು ಪ್ರಕಟ ಆಗ್ತಾ ಇದೆ. ಭಾರತೀಯ ಮಾಧ್ಯಮಗಳು ಸತತವಾಗಿ ಭಾರತ ಸರ್ಕಾರದ ಬೆನ್ನಿಗೆ ನಿಂತಿವೆ ಮತ್ತು ಪಾಕಿಸ್ತಾನದ ಜಿಹಾದಿ ಮನಸ್ಥಿತಿಯನ್ನು ಖಂಡಿಸುವಂತಹ ಸುದ್ದಿಗಳನ್ನೇ ಪ್ರಸಾರ ಮಾಡ್ತಾ ಇವೆ. ಆದರೆ ನಾನಿವತ್ತು ಹೇಳೋದಕ್ಕೆ ಹೊರಟಿರೋದು ಗ್ಲೋಬಲ್ ಮಾಧ್ಯಮಗಳು ಈ ಒಂದು ಘಟನೆಯನ್ನು ಯಾವ ರೀತಿ ನೋಡ್ತಾ ಇವೆ ಅನ್ನುವಂಥದ್ದನ್ನು. ಗ್ಲೋಬಲ್ ಮಾಧ್ಯಮಗಳ ಗೋಸುಂಬೆತನವನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೇನೆ. ಪಾಕಿಸ್ತಾನದ ಜಿಹಾದಿ ಮನಸ್ಥಿತಿ ಏನಿದೆ, ಭಯೋತ್ಪಾದನೆ ಏನಿದೆ, ಅದು ಯಾವುದನ್ನು ಸಹ ಈ ಗ್ಲೋಬಲ್ ಮಾಧ್ಯಮಗಳು ನೋಡೋದಕ್ಕೆ ರೆಡಿ ಇಲ್ಲ. ಅದನ್ನು ರೆಕಗ್ನೈಸ್ ಮಾಡೋದಿರಲಿ, ಅದನ್ನು ಖಂಡಿಸೋದಿರಲಿ. ಪಹಲ್ಗಾಮ್ ಘಟನೆ ಅವರಿಗೆ ಒಂದು ಕೇವಲ ಯಾರೋ ಒಂದಷ್ಟು ಜನ ಬಂದರು, ಒಂದಷ್ಟು ಶೂಟ್ ಮಾಡಿದ್ರು, ಒಂದಷ್ಟು ಜನ ಟೂರಿಸ್ಟ್ಗಳನ್ನ ಸಾಯಿಸಿದ್ರು, ಹೋದರು ಅಷ್ಟೇ. ಒಂದು ಸರಳವಾದ ಒಂದು ಕ್ರೈಮ್, ಒಂದು ಅಪರಾಧ ಅಷ್ಟೇ. ಆ ರೀತಿಯಲ್ಲಿ ಇಡೀ ಘಟನೆಯನ್ನು ಪಾಕಿಸ್ತಾನದ ಉಗ್ರರು ಬಂದು ಇಲ್ಲಿ ದಾಳಿ ಮಾಡಿ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದರು ಅನ್ನುವಂಥ ವಿಚಾರವನ್ನೇ ಮುಚ್ಚಿಡುವಂತಹ ಪ್ರಯತ್ನವನ್ನು ಅಲ್ಲಿನ ಮಾಧ್ಯಮಗಳು ವ್ಯವಸ್ಥಿತವಾಗಿ ಮಾಡ್ತಾ ಇವೆ. ಅದನ್ನು ಭಾಳ ನಾಜೂಕಾಗಿ ಮಾಡ್ತಾ ಇವೆ. ಒಂದೊಂದೇ ಉದಾಹರಣೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ನ್ಯೂಯಾರ್ಕ್ ಟೈಮ್ಸ್, ಅಮೆರಿಕಾದ ಅತಿದೊಡ್ಡ ಮಾಧ್ಯಮ. ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಪಹಲ್ಗಾಮ್ ದಾಳಿಯ ಹೆಡ್ಲೈನ್ಸ್ ಏನು ಬರುತ್ತೆ ಗೊತ್ತಾ ಸ್ನೇಹಿತರೆ? 24 tourists gun down by militants in Kashmir. ಅಂದರೆ ಕಾಶ್ಮೀರದಲ್ಲಿ 28 ಟೂರಿಸ್ಟ್ಗಳನ್ನು ಯಾರೋ ಬಂದೂಕುದಾರಿಗಳು ಬಂದು ಕೊಲೆ ಮಾಡಿದ್ರು. ಈ ರೀತಿಯ ಹೆಡ್ಲೈನನ್ನು ನೋಡಿದವರು ಅಥವಾ ನೋಡಿದವರಿಗೆ ಇದು ಏನನ್ಸುತ್ತೆ? ಯಾರೋ ದರೋಡೆಕೋರರೋ, ಯಾರೋ ಲೂಟಿ ಮಾಡೋಕ್ಕೆ ಬಂದಿದ್ದಾರೋ, ಯಾರೋ ದುಡ್ಡು ಹೊಡಿಯೋಕ್ಕೆ ಬಂದಿದ್ದಾರೋ, ಇಲ್ಲ ಯಾರೋ ಕುಡಿದ ಅವನಲ್ಲಿ ಏನೋ ಮಾಡಿದ್ರೋ, ಅಯ್ಯೋ ಇಂಥದ್ದು ಎಲ್ಲ ಕಡೆ ನಡೆಯುತ್ತೆ ಬಿಡಪ್ಪ ಅಂತ ಅನ್ನಿಸದೇ ಇರುತ್ತಾ? ಆ ರೀತಿಯ ಹೆಡ್ಲೈನನ್ನು ಕೊಟ್ಟಿದ್ದಾರೆ.
ವಾಸ್ತವವಾಗಿ ಏನು, ಈ ಉಗ್ರರು ಪಾಕಿಸ್ತಾನದಿಂದ ಬಂದವರು, ಪಾಕಿಸ್ತಾನದಿಂದ ಪ್ರಚೋದನೆಗೊಂಡು ಭಾರತಕ್ಕೆ ಬಂದವರು, ಇಲ್ಲಿ ಬಂದು ಪಹಲ್ಗಾಮ್ನಲ್ಲಿ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದವರು, ನೀವು ಹಿಂದೂಗಳು ಅಂತ ಪ್ರೂವ್ ಮಾಡಿ ಅಂತ ಕೇಳಿದವರು, ಮುಸ್ಲಿಮರು ಅಂತ ಸುಳ್ಳು ಹೇಳಿದವರನ್ನು ನೀವು ಕಲ್ಮಾ ಹೇಳಿ ಅಂತ ಪ್ರೆಷರ್ ಹಾಕಿದವರು, ಬಟ್ಟೆ ಬಿಚ್ಚಿಸಿ ಅವರ ಐಡೆಂಟಿಟಿಯನ್ನು ನೋಡಿ ನೀವು ಮುಸ್ಲಿಮರಲ್ಲ ಹಿಂದೂಗಳು ಅಂತ ಹೇಳಿ ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಅವರ ಕುಟುಂಬಸ್ಥರ ಮುಂದೆಯೇ ಅವರನ್ನು ಭೀಕರವಾಗಿ ಕೊಲೆ ಮಾಡಿದವರು. ಇದ್ಯಾವುದೂ ಸಹ ಈ ಹೆಡ್ಲೈನ್ ನೋಡಿದ್ರೆ ಏನೂ ಗೊತ್ತಾಗೋದಿಲ್ಲ. ಅಷ್ಟು ವ್ಯವಸ್ಥಿತವಾಗಿ ಇವರು ಹೆಡ್ಲೈನ್ನಲ್ಲೇ ಸುದ್ದಿಯನ್ನು ಸಂಪೂರ್ಣವಾಗಿ ವೈಟ್ ವಾಶ್ ಮಾಡುವಂಥ ಕೆಲಸವನ್ನು ಮಾಡಿ ಓದುಗರು ಅಥವಾ ವೀಕ್ಷಕರು ಆ ಸುದ್ದಿಯ ಒಳಗಡೆ ಹೋಗದೇ ಇರೋ ಹಾಗೆ ನೋಡ್ಕೊಳ್ಳುವಂಥ ಚಾಣಾಕ್ಷತನದ ನಡೆಯನ್ನು ನ್ಯೂಯಾರ್ಕ್ ಟೈಮ್ಸ್ ಮಾಡ್ತಾ ಇದೆ. ಅದು ಸಬ್ ಹೆಡ್ಲೈನಲ್ಲಿ ಇನ್ನೊಂದು ಸುದ್ದಿಯನ್ನು ಕೊಡುತ್ತೆ. ಏನದು? Indian Prime Minister blamed Pakistan for this terror attack. Terror attack ಅನ್ನೋದನ್ನು ಕೋಟ್ಸಲ್ಲಿ ಕೊಡುತ್ತೆ. ಕೋಟ್ಸ್ ಅಂದರೆ ಭಾರತದ ಪ್ರಧಾನಿ ಹೇಳ್ತಾ ಇರೋದಿದು, ನಮಗೆ ಗೊತ್ತಿಲ್ಲ, ನಮಗೆ ಕನ್ಫರ್ಮ್ ಇಲ್ಲ, ಅವರು ಇದನ್ನು ಟೆರರ್ ಅಟ್ಯಾಕ್ ಅಂತ ಹೇಳ್ತಾ ಇದ್ದಾರೆ ಅಂತ ತೇಲಿಸಿ ಹೇಳುವಂಥ ಪ್ರಯತ್ನವನ್ನು ಈ ಮಾಧ್ಯಮ ಸಂಸ್ಥೆ ಮಾಡುತ್ತೆ, ನ್ಯೂಯಾರ್ಕ್ ಟೈಮ್ಸ್. ನೋಡಿ, ಒಂದು ಭೀಕರ ಹತ್ಯಾಕಾಂಡ, ಒಂದು ಭಯೋತ್ಪಾದಕ ಕೃತ್ಯ, ಇಸ್ಲಾಮಿಕ್ ಜಹಾದಿಗಳು ನಡೆಸಿದಂತಹ ಒಂದು ಕೃತ್ಯವನ್ನು ಒಂದು ಅಮೆರಿಕಾದ ಒಂದು ಪ್ರಮುಖ ಮಾಧ್ಯಮ ಸಂಸ್ಥೆ ತನ್ನ ಹೆಡ್ಲೈನ್ನಲ್ಲಿ ತೋರಿಸುವಂಥ ಪ್ರಯತ್ನ ಯಾವ ರೀತಿ ಇದೆ ಅನ್ನೋದನ್ನು. ಹಿಂದೂಗಳ ಮಾರಣ ಹೋಮ ಅನ್ನೋದು ಇವರಿಗೆ ಏನೇನೂ ಅಲ್ಲ, ಆ ರೀತಿಯಲ್ಲಿ ತಮ್ಮ ಹೆಡ್ಲೈನ್ಗಳನ್ನು ಇವರು ಸೃಷ್ಟಿ ಮಾಡ್ತಾರೆ. ಹೆಡ್ಲೈನಿನ ಪ್ರತಿ ಪದಗಳ ಬಳಕೆಯನ್ನು ಸಹ ನೀವು ಗಮನಿಸಬೇಕು. ಅಲ್ಲಿ ಎಲ್ಲೂ ಸಹ ಮತಾಂಧತೆಯ ಭೀಕರತೆ ಇರ್ಬೋದು, ಉಗ್ರಗಾಮಿಗಳ ಮೂಲಭೂತವಾದ ಇರ್ಬೋದು, ವಿಸ್ತರಣಾವಾದ ಇರ್ಬೋದು, ಹತ್ಯೆಗೊಳಗಾದಂಥ ಕುಟುಂಬಸ್ಥರ ಆಕ್ರಂದನ ಇರಬಹುದು, ಯಾವೂ ಸಹ ಪ್ರತಿಧ್ವನಿಸೋದೇ ಇಲ್ಲ ಆ ಹೆಡ್ಲೈನ್ಗಳಲ್ಲಿ. ಆ ರೀತಿ ಪದವನ್ನು ಬಳಸಿ ಇವರು ಹೆಡ್ಲೈನನ್ನು ತಯಾರು ಮಾಡ್ತಾರೆ. ಒಂದು ರೀತಿಯಲ್ಲಿ ಆ ಕರಾಳತೆಯನ್ನು, ಆ ಭೀಕರತೆಯನ್ನು, ಅದರ ಆಳ ಅಗಲವನ್ನು ಇವರು ಮರೆಮಾಚಿಬಿಡ್ತಾರೆ. ಇನ್ನು ಮತ್ತೊಂದು ಮಾಧ್ಯಮ ಅಲ್ ಜಜೀರಾ, ನೀವು ಕೇಳಿರಬೇಕು. ಅಲ್ ಜಜೀರಾದ ಹೆಡ್ಲೈನ್ ಏನು ಹೇಳುತ್ತೆ ಗೊತ್ತಾ? ಅಲ್ ಜಜೀರಾದ ವಿಡಿಯೋಗಳು ಏನು ಹೇಳುತ್ತವೆ? Attack on tourists kills 26 in Indian administered Kashmir. ಇಲ್ಲಿ ಇಸ್ಲಾಮಿಕ್ ಜಹಾದಿಗಳು ಅನ್ನುವಂಥ ಪದವನ್ನು ಬಳಸೋದೇ ಇಲ್ಲ ಅಲ್ ಜಜೀರಾ. ಅದರ ಜೊತೆಗೆ ಅವರು ಪದೇ ಪದೇ ಇಂಡಿಯನ್ ಅಡ್ಮಿನಿಸ್ಟರ್ಡ್ ಕಾಶ್ಮೀರ್ ಅಂತ ಹೇಳ್ತಾ ಇದ್ದಾರೆ. ಈ ಹೆಡ್ಲೈನನ್ನು ಓದಿದವರಿಗೆ ಏನನ್ಸುತ್ತೆ? ಇಂಡಿಯಾ ಕಾಶ್ಮೀರವನ್ನು ಅಕ್ರಮವಾಗಿ ಕಬಳಿಸ್ಬಿಟ್ಟಿದೆ, ಆ ಕಬಳಿಕೆಯನ್ನು ವಿರೋಧಿಸ್ತಿರುವಂಥ ಯಾರೋ ಸ್ವಾತಂತ್ರ್ಯ ಹೋರಾಟಗಾರರೋ ಮತ್ತೊಬ್ಬರೋ ಯಾರೋ ಅಲ್ಲಿನ ಜನಗಳ ಮೇಲೆ ತಮ್ಮ ಸಿಟ್ಟನ್ನು ಈ ರೀತಿ ತೋಡ್ಕೊಂಡಿದ್ದಾರೆ ಅಂತ ಅನ್ಸೋದಿಲ್ವಾ?
ಆ ರೀತಿ ಅನ್ನಿಸ್ಲಿ ಅಂತಲೇ ಈ ರೀತಿ ಹೆಡ್ಲೈನ್ಗಳನ್ನು, ಈ ರೀತಿಯ ಥಂಬ್ನೈಲ್ಗಳನ್ನು ತಮ್ಮ ವಿಡಿಯೋ ಮೇಲೆ ಈ ಅಲ್ ಜಜೀರಾ ಕೊಡ್ತಾರೆ. ಆದರೆ ಇದೇ ಅಲ್ ಜಜೀರಾ ಗಾಜಾ ಮೇಲೆ ಇಸ್ರೇಲ್ ದಾಳಿ ಮಾಡಿದಾಗ ಪ್ರತಿಯೊಂದು ದಾಳಿಯ ಇಂಚಿಂಚು ಭೀಕರತೆಯನ್ನು, ಕರಾಳತೆಯನ್ನು ಒಂದಿಂಚೂ ಬಿಡದ ಹಾಗೆ ವಿಸ್ತಾರವಾಗಿ ಕೊಟ್ಟಿತ್ತು. ಆದರೆ ಭಾರತದ ಮೇಲೆ ಆದಂತಹ ದಾಳಿ, ಹಿಂದೂಗಳ ಮೇಲೆ ಆದಂತಹ ದಾಳಿಯನ್ನು ಯಾವ ರೀತಿ ವೈಟ್ ವಾಶ್ ಮಾಡಿದೆ ನೋಡಿ ಅಲ್ ಜಜೀರಾ. ಇನ್ನು BBCಯ ಹೆಡ್ಲೈನ್ ಏನು? More than 20 people killed after gunmen open fire on tourists in Indian administered Kashmir. ಇಲ್ಲೂ ಅದೇ ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ್ ಅನ್ನುವಂಥದ್ದನ್ನು ಒತ್ತಿ ಹೇಳುವಂಥ ಪ್ರಯತ್ನವನ್ನು ಇವರು ಹೆಡ್ಲೈನ್ನಲ್ಲಿ ಮಾಡ್ತಾರೆ. ಭಾರತ ಯಾವ ಕಾಶ್ಮೀರವನ್ನು ಆಕ್ಯುಪೈ ಮಾಡಿಲ್ಲ, ಕಾಶ್ಮೀರ ಯಾವತ್ತಿದ್ರೂ ಭಾರತದ ಅಂಗವೇ. ಆದರೆ ಈ ವಿಚಾರವನ್ನು BBC ಇಲ್ಲಿಯವರೆಗೆ ಒಪ್ಕೊಂಡಿಲ್ಲ ಸ್ನೇಹಿತರೆ. ಜೊತೆಗೆ ಹೆಡ್ಲೈನ್ನಲ್ಲಿ ಟೂರಿಸ್ಟ್ಸ್ ಅಂತ ಬಳಸ್ತಾರೆ. ಯಾರು ಈ ಟೂರಿಸ್ಟ್ಸು? ಹಿಂದೂಗಳು ಅನ್ನೋದನ್ನು ಹುಡುಕಿ ಹುಡುಕಿ ಕೊಂದರಲ್ವಾ? ಇವರು ಮುಸ್ಲಿಮರಲ್ಲ ಅನ್ನೋದನ್ನು ಖಾತ್ರಿಪಡಿಸಿಕೊಂಡು ಕೊಂದರಲ್ವಾ? ಅವರು ಪಾಕಿಸ್ತಾನದಿಂದ ಬಂದವರಲ್ವಾ? ಅವರು ಇಸ್ಲಾಮಿಕ್ ಜಹಾದಿಗಳಲ್ವಾ? ಇದು ಯಾವುದೂ ಸಹ ಇವರ ಹೆಡ್ಲೈನ್ಗಳಲ್ಲಿ ಇರೋದೇ ಇಲ್ಲ. ಇದು ಇವರು ಭಾರತದ ಮೇಲೆ ಆದಂಥ ದಾಳಿಯನ್ನು ಜನರಿಗೆ ತಲುಪಿಸುವ ರೀತಿ. ಇನ್ನು ರಾಯ್ಟರ್ಸ್ ಇರ್ಬೋದು, ಅಸೋಸಿಯೇಟೆಡ್ ಪ್ರೆಸ್ ಇರ್ಬೋದು, AP ಇರ್ಬೋದು, ಅವರೂ ಸಹ ಇದೇ ಮಾದರಿಯ ಹೆಡ್ಲೈನ್ಗಳನ್ನು ಬಳಸ್ತಾರೆ. ಗನ್ಮನ್ಗಳು ಬಂದರು, ಒಂದಷ್ಟು ಜನ ಟೂರಿಸ್ಟ್ಗಳನ್ನು ಕೊಂದರು, ಅದು ಎಲ್ಲಿ? ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ. ಈ ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ ಅನ್ನೋದನ್ನು ಪ್ರಾಮಿನೆಂಟಾಗಿ ಎಲ್ಲರೂ ಬಳಸ್ತಾರೆ. ನಾನು ಆಗಲೇ ಹೇಳಿದೆ, ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ ಅನ್ನುವಂಥ ಬಳಕೆಯಿಂದ ಇದು ಯಾವ ರೀತಿಯ ಒಂದು ಪ್ರಾಮುಖ್ಯತೆಯನ್ನು ಕಳ್ಕೊಳ್ಳುತ್ತೆ ಅಂತ, ಕಳ್ಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದಲೇ ಈ ರೀತಿ ಹೆಡ್ಲೈನ್ಗಳನ್ನು ಈ ಮಾಧ್ಯಮ ಸಂಸ್ಥೆಗಳು ಕೊಡ್ತವೆ. ಇನ್ನು ನ್ಯೂಯಾರ್ಕ್ ಟೈಮ್ಸ್ನ ಸುದ್ದಿಗೆ ನಾನು ಮತ್ತೆ ಹೋಗ್ತೇನೆ. ಅಲ್ಲಿ ಹೆಡ್ಲೈನ್ ನಾನು ಆಗಲೇ ಹೇಳಿದೆ, ಹೆಡ್ಲೈನ್ ನಂತರದಲ್ಲಿ ಒಳಗಿನ ಸುದ್ದಿ ಏನು ಹೇಳುತ್ತೆ ಗೊತ್ತಾ ಸ್ನೇಹಿತರೆ? ಆ ಗನ್ಮನ್ ರ್ಯಾಂಡಮ್ ಅಟ್ಯಾಕ್ ಮಾಡಿದ್ರಂತೆ ಟೂರಿಸ್ಟ್ಗಳ ಮೇಲೆ. ರ್ಯಾಂಡಮ್ ಅಟ್ಯಾಕ್ ಅಂದರೆ ಸಿಕ್ಕ ಸಿಕ್ಕವರ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ. ವಾಸ್ತವವಾಗಿ ಆ ಗನ್ಮನ್ಗಳು, ಸೋಕಾಲ್ಡ್ ಗನ್ಮನ್ಗಳು ಸಿಕ್ಕ ಸಿಕ್ಕವರ ಮೇಲೆ ಗುಂಡು ಹಾರಿಸಲಿಲ್ಲ, ಹುಡುಕಿ ಹುಡುಕಿ ಹಿಂದೂಗಳ ಮೇಲೆ ಗುಂಡು ಹಾರಿಸಿದ್ರು. ಈ ವಿಚಾರ ಒಳಗಿನ ಸುದ್ದಿಯಲ್ಲೂ ಸಹ ಬರೋದಿಲ್ಲ. ಇದು ಇವರು ಭಾರತದ ಮೇಲಿನ ದಾಳಿಯನ್ನ ವರದಿ ಮಾಡುವ ರೀತಿ. ಈ ದಾಳಿಯ ಹಿಂದೆ ಪಾಕಿಸ್ತಾನದ ಲಷ್ಕರ್ ಇ ತಯ್ಯಬಾದ ಅಂಗಸಂಸ್ಥೆ ರೆಸಿಸ್ಟೆನ್ಸ್ ಫ್ರಂಟ್ ಅನ್ನುವಂಥದ್ದು ತಾನೇ ಹೊಣೆಗಾರಿಕೆಯನ್ನು ಹೊತ್ತುಕೊಂಡಿದೆ. ಹಾಗಾಗಿ ಇಲ್ಲಿ ಬರೀ ಗನ್ಮನ್ಗಳಲ್ಲ, ಅವರು ಉಗ್ರರು ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಅವರು ಇಸ್ಲಾಮಿಸ್ಟ್ ಟೆರರಿಸ್ಟ್ಗಳು ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಆ ರೀತಿಯ ಪದಗಳನ್ನು ಇವರು ಬಳಸೋದೇ ಇಲ್ಲ. ಇಸ್ಲಾಮಿಕ್ ಜಿಹಾದಿಗಳಿಗೆ ಈ ರೀತಿಯ ವೈಟ್ ವಾಶ್ ಮಾಡುವಂತಹ ಇದರ ಉದ್ದೇಶ ಏನು? ಇಸ್ಲಾಮಿಕ್ ಮೂಲಭೂತವಾದವನ್ನು ಪೋಷಿಸೋದಲ್ವಾ? ಹಾಗಾದರೆ ತಮ್ಮ ಮಾಧ್ಯಮಗಳ ಮೂಲಕ ತಮ್ಮ ಪದಬಳಕೆಯ ಚಾಣಾಕ್ಷತನದಲ್ಲಿ ಇವರು ಭಾರತದ ವಿರುದ್ಧ ಹೇಗೆ ಮಸಲತ್ತನ್ನು ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಪಹಲ್ಗಾಮ್ ದಾಳಿಯಲ್ಲಿ ಸಿಕ್ಕ ಸಿಕ್ಕವರ ಮೇಲೆ ಗುಂಡು ಹಾರಿಸಿದ್ದಲ್ಲ, ಅವರು ಹುಡುಕಿ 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 ಕೊಂದದ್ದು. ಕರ್ನಾಟಕದ ಮಂಜುನಾಥ್ ಇರ್ಬೋದು, ಭೂಷಣ್ ಇರ್ಬೋದು, ಅಥವಾ ಯಾವುದೇ ವ್ಯಕ್ತಿ ಇರ್ಬೋದು. ಅವರು ಮುಸ್ಲಿಮರಲ್ಲ ಅನ್ನೋದನ್ನು ಖಾತ್ರಿಪಡಿಸ್ಕೊಂಡ್ರು. ಅವರ ಪ್ಯಾಂಟ್ಗಳನ್ನು ಬಿಚ್ಚಿಸಲಾಯಿತು. ಹೆಂಡತಿ ಗೋಗರಿತಾ ಇದ್ಲು, ನನ್ನನ್ನು ಕೊಂದು ಬಿಡಿ ಅಂತ. ಸಣ್ಣ ಮಕ್ಕಳು ಅಳ್ತಾ ಇದ್ರು, ಅಪ್ಪನ ಕೊಲ್ಬೇಡ ಅಂತ. ಅದು ಯಾವ ವರ್ಣನೆಯೂ ಸಹ, ಅದು ಯಾವ ವಿಚಾರವೂ ಸಹ ಇವರ ಸುದ್ದಿಗಳಲ್ಲಿ ಬರೋದೇ ಇಲ್ಲ. ಸಿಂಪಲ್, ಯಾವುದೋ ಒಂದು ಮಿಸ್ಕ್ರಿಯೆಂಟ್ಸ್ ಅಂತ ಅವರಲ್ಲ, ದುಷ್ಕರ್ಮಿಗಳು ಬಂದು ಗುಂಡು ಹಾರಿಸಿದ್ರು ಅಂತ. ಆ ರೀತಿ ದರೋಡೆಕೋರರೋ, ಲೂಟಿಕೋರರೋ, ಅಥವಾ ಇನ್ಯಾರೋ ಡ್ರಗ್ಸ್ ತಗೊಂಡವರೋ, ಕುಡಿದ ಅಮಲಿನಲ್ಲೋ ಆಗುತ್ತಲ್ಲ ಅಪರಾಧಗಳು, ಆ ರೀತಿಯ ಅಪರಾಧ ಅನ್ನೋ ರೀತಿಯಲ್ಲಿ ಇವರು ಈ ಘಟನೆಯನ್ನು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಹೆಡ್ಲೈನ್ಗಳನ್ನು ನೋಡುವಂತಹ ಅಥವಾ ಓದುವಂತಹ ಜಾಗತಿಕ ವೀಕ್ಷಕರು ಅಥವಾ ಜಾಗತಿಕ ಓದುಗರು ಯಾವ ಒಂದು ತೀರ್ಮಾನಕ್ಕೆ ಬರಬೇಕು? ಯಾವುದೋ ದೇಶದ ಅದು ಯಾವುದೋ ಪ್ರಪಂಚದ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಅಪರಾಧದ ಘಟನೆ ನಡೆದಿದೆಯಪ್ಪ, ಎಲ್ಲ ಕಡೆ ನಡೆಯುವಂಥದ್ದು, ಯಾರೋ ಗನ್ಮ್ಯಾನ್ಗಳು ಬರ್ತಾರೆ, ಯಾರನ್ನ ಶೂಟ್ ಮಾಡ್ತಾರೆ, ಹೋಗ್ತಾರೆ ಅಂತ ಅವರು ಒಳಗಡೆ ಓದೋದೂ ಇಲ್ಲ. ಮುಂದಿನ ಪೇಜನ್ನು ತಿರುಗುತ್ತಾರೆ ಅಥವಾ ಮುಂದಿನ ವಿಡಿಯೋವನ್ನು ನೋಡಲಿಕ್ಕೆ ಹೋಗ್ತಾರೆ. ಹಾಗಾಗಿ ಜಾಗತಿಕ ವೀಕ್ಷಕರಿಗೆ ಬೇಕಂತಲೇ ಈ ಸುದ್ದಿಯನ್ನು ಮುಚ್ಚಿಡುವಂತಹ ಪ್ರಯತ್ನವನ್ನು ವ್ಯವಸ್ಥಿತವಾಗಿ ಜಾಗತಿಕ ಮಾಧ್ಯಮಗಳು ಮಾಡ್ತಾ ಇವೆ. ನ್ಯೂಯಾರ್ಕ್ ಟೈಮ್ಸ್ ಯಾವಾಗ ಈ ರೀತಿಯ ಪದವನ್ನು ಬಳಸ್ತೋ, ಅಮೆರಿಕಾದ ವಿದೇಶಾಂಗ ವ್ಯವಹಾರ ಇಲಾಖೆ ಒಂದು ಎಚ್ಚರಿಕೆಯನ್ನು ಕೊಡ್ತು ನ್ಯೂಯಾರ್ಕ್ ಟೈಮ್ಸ್ಗೆ. ಹೇ ನ್ಯೂಯಾರ್ಕ್ ಟೈಮ್ಸ್, ಭಾರತದಲ್ಲಿ ಆಗಿದ್ದು ಸ್ಪಷ್ಟವಾಗಿ ನೇರವಾಗಿ ಒಂದು ಭಯೋತ್ಪಾದಕ ದಾಳಿ, ಅದನ್ನು ಇಷ್ಟೇ ಸ್ಪಷ್ಟವಾಗಿ ನೇರವಾಗಿ ಹೇಳುವಂಥದ್ದನ್ನು ಕಲ್ತ್ಕೊಳ್ಳಿ, ವಾಸ್ತವದಿಂದ ಹೀಗೆ ದೂರ ಹೋಗಬೇಡಿ ಅನ್ನುವಂಥ ಮಾತನ್ನು ವಿದೇಶಾಂಗ ಇಲಾಖೆ ವ್ಯವಹಾರಗಳ ಇಲಾಖೆ ನೇರವಾಗಿ ವಾಷಿಂಗ್ಟನ್ ಪೋಸ್ಟ್ಗೆ ಕಿವಿ ಮಾತು ಹೇಳುವಂಥ ಪ್ರಸಂಗ ಕೂಡ ನಡೆದೋಯ್ತು. ಅಷ್ಟೇ ಯಾಕೆ, ಅಮೆರಿಕ ಅಧ್ಯಕ್ಷ Donald Trump, Keir Starmer Britain ಪ್ರಧಾನಿ, ಫ್ರೆಂಚ್ ಪ್ರಧಾನಿ ಮ್ಯಾಕ್ರೋನ್, ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ, ರಷ್ಯಾ ಅಧ್ಯಕ್ಷ ಪುಟಿನ್, ಈ ಎಲ್ಲರೂ ಸಹ ಪ್ರಧಾನಮಂತ್ರಿ ಮೋದಿಗೆ ಫೋನ್ ಮಾಡಿ ನಾವು ಭಾರತದ ಬೆಂಬಲಕ್ಕಿದ್ದೇವೆ, ನಾವು ಇಸ್ಲಾಮಿಕ್ ಟೆರರ್ ವಿರುದ್ಧದ ಯುದ್ಧದಲ್ಲಿ ನಿಮ್ಮ ಜೊತೆ ಕೈ ಜೋಡಿಸೋಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದು ಯಾವುದೂ ಸಹ ಈ ಮಾಧ್ಯಮಗಳಲ್ಲಿ ಬರೋದೇ ಇಲ್ಲ. ಒಂದು 4 line, militants, tourists, Indian administered Kashmir. ಜಾಗತಿಕ ಮಾಧ್ಯಮಗಳಿಗೆ ಭಾರತ ಘಂಟಾಘೋಷವಾಗಿ ಹೇಳಬೇಕಾದ ಸಂದರ್ಭ ಈಗ ಬಂದಿದೆ. ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ ಅನ್ನುವಂತಹ ಕಲ್ಪನೆಯೇ ತಪ್ಪು. ಕಾಶ್ಮೀರ ಯಾವತ್ತಿದ್ರೂ ಭಾರತದ ಭಾಗವೇ, ಇವತ್ತಲ್ಲ ಸಾವಿರಾರು ವರ್ಷಗಳಿಂದ. ನಾವು ನಂಬಿದ ಹಾಗೆ ಶಿವ ಪಾರ್ವತಿ ನೆಲೆಸಿದ ನಾಡು ಕಾಶ್ಮೀರ, ಕಶ್ಯಪ ಮಹರ್ಷಿಯ ನಾಡು ಕಾಶ್ಮೀರ. ಯಾವಾಗ ಇಸ್ಲಾಂ ದಾಳಿ ಭಾರತದ ಮೇಲಾಯಿತೋ ಆಗ ನಾವು ನಿಧಾನವಾಗಿ ಕಾಶ್ಮೀರದ ಒಂದೊಂದೇ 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 ಭಾಗಗಳನ್ನು ಕಳ್ಕೊಳ್ತಾ ಬಂದ್ವಿ. ತೀರಾ ಇತ್ತೀಚೆಗೆ ಅಂದರೆ 1947ರಲ್ಲಿ ಕಾಂಗ್ರೆಸ್ ಮತ್ತು ಬ್ರಿಟಿಷರ ನೀತಿಯಿಂದಾಗಿ ಅಳಿದುಳಿದ ಕಾಶ್ಮೀರದಲ್ಲೂ ಸಹ ಒಂದು ತುಂಡನ್ನು ನಾವು ಪಾಕಿಸ್ತಾನಕ್ಕೆ ಬಿಟ್ಟುಕೊಡ್ಬೇಕಾಗಿ ಬಂತು. ಹಾಗಾಗಿ ಪಾಕಿಸ್ತಾನದಲ್ಲಿರುವಂತಹ ಕಾಶ್ಮೀರವೂ ಸಹ ಭಾರತದ್ದೇ. ಹಾಗಾಗಿ ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ್ ಅನ್ನುವಂಥದ್ದೇ ಸುಳ್ಳು. ಆದರೆ ಎಲ್ಲ ಜಾಗತಿಕ ಮಾಧ್ಯಮಗಳು ಇದನ್ನು ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಹೇಳುವ ಮುಖಾಂತರ ಉಗ್ರಗಾಮಿಗಳು ನಡೆಸುವಂತಹ ಹೀನ ಕೃತ್ಯಗಳಿಗೆ ಸ್ವಾತಂತ್ರ್ಯ ಹೋರಾಟದ ಒಂದು ರೂಪವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಜಾಗತಿಕ ಮಾಧ್ಯಮಗಳ ಗೋಸುಂಬೆತನ ಅನ್ನೋದೇ ಇನ್ನೇನನ್ನಬೇಕು ಸ್ನೇಹಿತರೆ. ಆದರೆ ಈಗ ಕಾಲ ಬದಲಾಗಿದೆ. ಅಮೆರಿಕಾದಲ್ಲಿರ್ಬೋದು, ಬ್ರಿಟನ್ನಲ್ಲಿರ್ಬೋದು, ಅಥವಾ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರ್ಬೋದು, ಅಥವಾ ಭಾರತದಲ್ಲೇ ಇರ್ಬೋದು. ಇದು ಸೋಷಿಯಲ್ ಮೀಡಿಯಾ ಜಮಾನ. BBC news India ಅನ್ನುವಂಥ ವೆಬ್ಸೈಟು BBCಗೆ ಸಂಬಂಧಪಟ್ಟಿದ್ದು. ಅವರು ಒಂದು ಹೆಡ್ಲೈನನ್ನು ಕೊಡ್ತಾರೆ. ಏನದು ಹೆಡ್ಲೈನ್ ಓದ್ತೀನಿ ನೋಡಿ. Shock and anger after gunman kill more than 20 tourists in Kashmir. Shock and anger ಅಂತೆ. ಯಾರಿಗೆ ಶಾಕ್ ಆಯಿತು? ಯಾರು ಕೋಪಗೊಂಡ್ರು? ಯಾವುದೇ ವಿವರಣೆ ಇಲ್ಲ ಹೆಡ್ಲೈನಲ್ಲಿ. ಕೊಂದದ್ದು ಯಾರು? ಟೂರಿಸ್ಟ್ ಅಂದರೆ ಯಾರು ಅವರು? ಯಾವ ಟೂರಿಸ್ಟು? ಯಾವ ದೇಶದ ಟೂರಿಸ್ಟು? ಯಾವ ಕಾರಣಕ್ಕಾಗಿ ಕೊಲ್ಲಲ್ಪಟ್ಟರು? ಅದು ಯಾವುದೂ ಸಹ ವರ್ಣನೆ ಅಥವಾ ಒಂದು ಮಾಹಿತಿ ಅಥವಾ ಒಂದು ಸೂಚ್ಯವಾದಂಥ ಒಂದು ವಿಚಾರ ಹೆಡ್ಲೈನಲ್ಲಿ ಇಲ್ಲವೇ ಇಲ್ಲ. ಯಾರಿಗೋ ಶಾಕ್, ಯಾರಿಗೋ ಆ್ಯಂಗರ್, ಯಾರೋ ಟೂರಿಸ್ಟ್ ಸತ್ರು ಅನ್ನೋ ರೀತಿಯಲ್ಲಿ ಇವರು ಹೆಡ್ಲೈನನ್ನು ಕೊಡ್ತಾರೆ. ಯಾರು? BBC news India. ಇದು ಈ ಮಾಧ್ಯಮಗಳು ಭಾರತವನ್ನು, ಹಿಂದೂಗಳನ್ನು ನೋಡುವ ರೀತಿ. ಆ ಹೆಡ್ಲೈನ್ನ ಕೆಳಗಡೆ ಇನ್ನೊಂದು ಲೈನ್ ಬರುತ್ತೆ, sub headline, 2 dozen people killed. People killed ಅಂತೆ. ನೋಡಿ ಯಾವ ರೀತಿ ಪದ ಬಳಕೆ ಬಳಸ್ತಾರೆ. 2 dozen people killed. People ಅಂದರೆ ಯಾರು ಸ್ವಾಮಿ? ಅವರು ನೀವು ಹಿಂದೂಗಳ ಹಿಂದೂಗಳ ಅಂತ ಹುಡುಕಿ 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 ತಾನೇ ಕೊಂದಿದ್ದು. ಅದು ಯಾಕೆ ನಿಮ್ಮ ಈ ಲೈನ್ಗಳಲ್ಲಿ ಕಾಣೋದಿಲ್ಲ? ಬೇಕಂತಲೇ ಹಿಂದೂಗಳಿಗೆ ಆಗುವಂತಹ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು, ಈ ರೀತಿಯ ಭೀಕರತೆಯನ್ನು, ಕರಾಳತೆಯನ್ನು ಮುಚ್ಚಿ ಹಾಕುವ ಪ್ರಯತ್ನ ಅಲ್ವಾ ಇದು? ಆದರೆ ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಲೋಕಕ್ಕೆ ಗೊತ್ತಾಗಲ್ಲ ಅಂದ್ಕೊಂಡ್ಬಿಟ್ಟಿವೆ ಈ ಮಾಧ್ಯಮಗಳು. ಈಗ ಕಾಲ ಬದಲಾಗಿದೆ. ಇದು ಸೋಷಿಯಲ್ ಮೀಡಿಯಾ ಜಮಾನ. ಹಾಗಾಗಿ ಅಮೆರಿಕಾದ ಹಿಂದೂ ಒಬ್ಬರು ಒಂದು ಟ್ವೀಟ್ ಮಾಡಿದ್ದಾರೆ, ಈ ಮಾಧ್ಯಮಗಳಿಗೆ ತಿರುಗಿಸಿಕೊಡೋ ಹಾಗೆ. ಏ ಮಾಧ್ಯಮಗಳೇ ಕೇಳಿ, ನಿಮ್ಮ ಹೆಡ್ಲೈನ್ ಇರಬೇಕಾದ್ದು ಈ ರೀತಿ ಅಂತ ಅವರೇ ಒಂದು ಹೆಡ್ಲೈನನ್ನು ಕೊಟ್ಟಿದ್ದಾರೆ. ಏನದು ಆ headline? Hindus massacred by Islamists in Kashmir in Pakistan backed attack. Headline ಹೀಗಿರಬೇಕು ಅನ್ನುವಂಥದ್ದನ್ನು ಆ ಹಿಂದೂ ಒಬ್ಬರು ಅಮೆರಿಕದ ಇಡೀ ಮಾಧ್ಯಮಗಳಿಗೆ ಕಿವಿ ಮಾತು ಹೇಳಿದ್ದಾರೆ. ಹಿಂದೂಗಳು ಇಲ್ಲಿ ಹತ್ಯಾಕಾಂಡಕ್ಕೆ ಒಳಗಾದವರು, ಅದು ಪಾಕಿಸ್ತಾನ ಪ್ರಚೋದಿತ ಇಸ್ಲಾಮಿಕ್ ಉಗ್ರರಿಂದ ಅನ್ನುವಂಥ ಹೆಡ್ಲೈನನ್ನು ಕೊಡಬೇಕಾದ್ದು ನಿಮ್ಮ ಕರ್ತವ್ಯ. ಆದರೆ ನೀವು ಸುದ್ದಿಯನ್ನು ಮರೆಮಾಚಿ ಅದನ್ನು ತೆಳುವಾಗಿ ಮಾಡಿ ಅದರ ಗಂಭೀರತೆಯನ್ನು ಇನ್ನೊಂದಷ್ಟು ಸಡಿಲಗೊಳಿಸಿ ಈ ರೀತಿ ಹೆಡ್ಲೈನ್ಗಳನ್ನು ಕೊಡಬೇಡಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಹಾಗಾಗಿ ಈ ಮಾಧ್ಯಮಗಳು ಈಗ ಏನೇ ಮಾತಾಡಲಿ, ಏನೇ ಹೆಡ್ಲೈನ್ಗಳು ಕೊಡಲಿ, ನಾನು ಆಗಲೇ ಹೇಳಿದಾಗೆ ಇದು ಸೋಷಿಯಲ್ ಮೀಡಿಯಾ ಜಮಾನ. ಸೋಷಿಯಲ್ ಮೀಡಿಯಾದ ಅನೇಕ ಜನ ಯೂಟ್ಯೂಬರ್ಗಳಿರ್ಬೋದು, ಅದು ಭಾರತೀಯ ಯೂಟ್ಯೂಬರ್ಗಳಿರ್ಬೋದು ಅಥವಾ ಬೇರೆ ಬೇರೆ ದೇಶದ ಯೂಟ್ಯೂಬರ್ಗಳಿರ್ಬೋದು, ವಾಸ್ತವ ಏನು ನಡೆದಿದೆ ಭಾರತದಲ್ಲಿ ಪಹಲ್ಗಾಮ್ನಲ್ಲಿ ಅನ್ನುವಂಥದ್ದನ್ನು ವಿವರವಾಗಿ ವಿವರವಾಗಿ ಪ್ರತಿ ಕ್ಷಣವೂ ಸಹ ಇನ್ನಿಲ್ಲದ ಹಾಗೆ ವರ್ಣನೆ ಮಾಡಿ ಕೊಡ್ತಾ ಇದ್ದಾರೆ. ಜೊತೆಗೆ ಸ್ವತಃ ಹತ್ಯಾಕಾಂಡಕ್ಕೆ ಒಳಗಾದಂತಹ ಕುಟುಂಬಸ್ಥರು ತೆಗೆದಂತಹ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇವೆ. ಅವುಗಳಿಗಿಂತ ಸತ್ಯ ಬೇಕಾ ಇನ್ಯಾವುದಾದ್ರೂ? ಈ ಸೋಕಾಲ್ಡ್ ಗ್ಲೋಬಲ್ ಮಾಧ್ಯಮಗಳಿಗೆ ಈ ಯಾವ ಸತ್ಯಗಳು ಗೊತ್ತಾಗ್ತಾ ಇಲ್ವಾ? ಎಲ್ಲವೂ ಗೊತ್ತು. ಆದರೆ ಈ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿರೋದು ಇದನ್ನೇ. ಭಾರತದ ಮೇಲೆ ಏನೇ ಅಟ್ಯಾಕ್ ಆದರೂ ಅದು ಅಟ್ಯಾಕ್ ಅಲ್ಲ, ಹಿಂದೂಗಳ ಮೇಲೆ ಏನೇ ದಬ್ಬಾಳಿಕೆ ಆಗಲಿ, ಏನೇ ದಾಳಿ ಆಗಲಿ, ಎಷ್ಟೇ ಹಿಂದೂಗಳನ್ನು ಕೊಚ್ಚಿ ಹಾಕಲಿ, ಅದು ಯಾವುದೂ ನರಮೇಧ ಅಲ್ಲ. ಕಾಶ್ಮೀರದಲ್ಲಿ ಆದದ್ದು ಅಷ್ಟೇ 90ರ ದಶಕದಲ್ಲಿ. ಯಾವ ಮಾಧ್ಯಮಗಳು, ಗ್ಲೋಬಲ್ ಮೀಡಿಯಾ ಬಿಡಿ, ಭಾರತದ ಮಾಧ್ಯಮಗಳೇ ಇದನ್ನು ಪ್ರಸಾರ ಮಾಡಲಿಲ್ಲ. ಆದರೆ ಈಗ ಭಾರತದ ಮಾಧ್ಯಮಗಳು ಸವಿಸ್ತಾರವಾಗಿ ಎಲ್ಲವುಗಳನ್ನು ಪ್ರಸಾರ ಮಾಡ್ತಾ ಇವೆ. ಆದರೆ ಗ್ಲೋಬಲ್ ಮಾಧ್ಯಮಗಳು ಮಾತ್ರ ಇನ್ನೂ ತಮ್ಮ ಹಳೆಯ ಚಾಳಿಯನ್ನು ಬಿಟ್ಟಿಲ್ಲ. ಸೋಷಿಯಲ್ ಮೀಡಿಯಾ ಜಮಾನ, ಗ್ಲೋಬಲ್ ಮಾಧ್ಯಮಗಳು ಇನ್ನು ಮುಂದಿನ ದಿನದಲ್ಲಾದರೂ ತಮ್ಮ ಹಳೆಯ ಚಾಳಿಯನ್ನು ಬಿಟ್ಟು ವಾಸ್ತವವನ್ನು ವರದಿ ಮಾಡುವಂಥ ದಿನ ದೂರ ಇಲ್ಲ.